ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ದ್ರಾಕ್ಷಿ ಬಳ್ಳಿಗಳು ನಿಧಾನವಾಗಿ ಬೆಳೀತಿವೆಯೇ? ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತಿವೆಯೇ? ಗೊಬ್ಬರ ಹಾಕಿದರೂ ಇಳುವರಿ ಕಡಿಮೆ ಆಗುತ್ತಿದೆಯೇ? ಇದಕ್ಕೆ ಕಾರಣ ಗಟ್ಟಿಯಾದ ಮಣ್ಣಾಗಿರಬಹುದು. ಮಣ್ಣು ಗಟ್ಟಿಯಾದಾಗ ಬೇರುಗಳು ಬೆಳೆಯಲು ಮತ್ತು ಉಸಿರಾಡಲು ಸಾಧ್ಯವಾಗುವುದಿಲ್ಲ. ಬಿಳಿ ಬೇರುಗಳು ಬೆಳೆಯಲು ಜಾಗವಿರುವುದಿಲ್ಲ ಮತ್ತು ಸಸ್ಯಗಳು ನೀರು ಹಾಗೂ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಹೆಣಗಾಡುತ್ತವೆ. ನೀವು ಕುಂಠಿತಗೊಂಡ ಬಳ್ಳಿಗಳು, ಬಾಡಿದ ಚಿಗುರುಗಳು, ಕಡಿಮೆ ದ್ರಾಕ್ಷಿ ಗೊಂಚಲುಗಳು ಮತ್ತು ಹಣ್ಣಿನಲ್ಲಿ ಸಕ್ಕರೆ ಅಂಶ ಕಡಿಮೆ ಆಗುವುದನ್ನು ನೋಡುತ್ತೀರಿ. ಗಟ್ಟಿಯಾದ ಮಣ್ಣಿನಲ್ಲಿ ಗಾಳಿಯ ಕೊರತೆಯು ಬೇರು ಕೊಳೆತ ಮತ್ತು ಆಂಟ್ರಾಕ್ನೋಸ್ನಂತಹ ಶಿಲೀಂಧ್ರ ರೋಗಗಳಿಗೆ ಸೂಕ್ತ ಪರಿಸ್ಥಿತಿಗಳನ್ನು ಸೃಷ್ಟಿಸುತ್ತದೆ. ದುರ್ಬಲಗೊಂಡ ಬೇರುಗಳು ಮೀಲಿಬಗ್ಗಳು ಮತ್ತು ನೆಮೆಟೋಡ್ಗಳಂತಹ ಕೀಟಗಳನ್ನು ಆಕರ್ಷಿಸುತ್ತವೆ. ಇದರಿಂದ ನಿಮ್ಮ ಸಸ್ಯಗಳು ರೋಗ ನಿರೋಧಕ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ಹೂ ಬಿಡುವಿಕೆ ಕಡಿಮೆ ಆಗುತ್ತದೆ, ಹಣ್ಣುಗಳು ಬಿರುಕು ಬಿಡುತ್ತವೆ ಮತ್ತು ನಿಮ್ಮ ಇಳುವರಿ ಕುಸಿಯುತ್ತದೆ.
ಆದ್ರೆ ಈ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ನೈಸರ್ಗಿಕ ಪರಿಹಾರ.
Microbi dr soil ಜೈವಿಕ ಒಳಸುರಿಗಳು. ಉಪಕಾರಿ ಸೂಕ್ಷ್ಮಾಣುಜೀವಿಗಳ ಈ ಶಕ್ತಿಶಾಲಿ ಮಿಶ್ರಣವು ಗಟ್ಟಿಯಾದ ಮಣ್ಣನ್ನು ಮೃದುಗೊಳಿಸಿ ಗಾಳಿಯ ಸಂಚಾರವನ್ನು ಸುಧಾರಿಸುತ್ತದೆ ಮತ್ತು ನಿಮ್ಮ ದ್ರಾಕ್ಷಿ ತೋಟವನ್ನು ಪುನರುಜ್ಜೀವನಗೊಳಿಸುತ್ತದೆ. dr soil ಬಿಳಿ ಬೇರುಗಳನ್ನು ಮರಳಿ ತರುತ್ತದೆ, ಎರೆಹುಳುಗಳನ್ನು ಅಭಿವೃದ್ಧಿಗೊಳಿಸುತ್ತದೆ ಮತ್ತು ನಿಮ್ಮ ದ್ರಾಕ್ಷಿ ಬಳ್ಳಿಗಳು ಅಭಿವೃದ್ಧಿ ಹೊಂದಲು ಆರೋಗ್ಯಕರ ವಾತಾವರಣವನ್ನು ಸೃಷ್ಟಿಸುತ್ತದೆ. ಇದರಿಂದ ಮಣ್ಣಿನ ರಚನೆ ಸುಧಾರಿಸುತ್ತದೆ ಮತ್ತು ಬೇರುಗಳ ಬೆಳವಣಿಗೆ ಅಭಿವೃದ್ಧಿಯಾಗುತ್ತದೆ. ಇದರಿಂದ ಹೆಚ್ಚು ಹೂ ಬಿಡುವಿಕೆ ಮತ್ತು ಉತ್ತಮ ಹಣ್ಣು ಕಚ್ಚುವಿಕೆಗೆ ಹೆಚ್ಚು ಆರೋಗ್ಯಕರ, ಬಲಶಾಲಿ ದ್ರಾಕ್ಷಿ ಇಳುವರಿ ದೊರೆಯುತ್ತದೆ. ನಿಮ್ಮ ದ್ರಾಕ್ಷಿ ಇಳುವರಿಯನ್ನು ದ್ವಿಗುಣಗೊಳಿಸಲು ಬಯಸುವಿರಾ? ಇಂದೇ ನಮಗೆ ಕರೆ ಮಾಡಿ ಮತ್ತು microbi dr soil ಜೈವಿಕ ಒಳಸುರಿಗಳೊಂದಿಗೆ ಪರಿವರ್ತನೆಯನ್ನು ಅನುಭವಿಸಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.